ಈ ವಿಡಿಯೋನು ನಿಮ್ಮ ಸಲುವಾಗಿ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಅದ. ಗುರು ಮಾತೆಯರು ಮಾತಾಡಿದ್ದದ, ಅವ್ರಿಗೆ ನಾವು ಯಾವ ರೀತಿ ಸ್ವಾಗತ ಮಾಡಿದ್ದೀವಿ ಅದದ. ಭಾಳಷ್ಟೆಲ್ಲ ವಿಡಿಯೋಗಳದಾವ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ, ನನ್ನ ಗೆಳತಿಗಳು ಎಷ್ಟು ಚಂದ ಮಾತಾಡಿದ್ದಾರೆ.
ಅರಿಹಂತ ರೆಸ್ಟೋ ಇಲ್ಲಿ ಬಂದಿದೀವಿ ನೋಡು, ಗೆಳತಿಗಳೆಲ್ಲರೂ ಸೇರ್ಬಿಟ್ಟಿದೀವಿ. ಒಂದ್ ನಿಮಿಷ. ನಮ್ಮೆಲ್ಲ ಮೇಡಮ್ ಅದು ಬರ್ತಾ ಇದ್ದಾರೆ.
ಏನ್ ಗಿಳಿಗಿದಿಗ ಅಂತ ಇದೆಯಲ್ಲ.
ನಮ್ಮ ಈಗೆಲ್ಲ ಮೇಡಮ್ಗಳು ಬರ್ತಾ ಇದ್ದಾರೆ. ಅವ್ರಿಗೆ ನಾವು ಹೂವಿಂದ ಸ್ವಾಗತ ಮಾಡ್ತಾ ಇದೀವಿ. ಭೇಟಿ ಆಗೋಣ ಅವರಿಗೆ.
ಹೂವಿನ ಮಳೆ ಸುರಿಸಿ ಎಲ್ಲ ಶಿಕ್ಷಕರಿಗೆ ನೀವು ಸ್ವಾಗತ ಮಾಡ್ತಾ ಇದ್ದೀರಿ. ಗ್ರೇಟ್.
ಅದೇ ಒಬ್ಬೊಬ್ರಾಗಿ ಒಬ್ಬೊಬ್ರು ಬರ್ತಾರ. ನೀವೆಲ್ಲ ನೀಟಾಗಿ ವಿಡಿಯೋ ಮಾಡ್ಕೋಬೇಕಾ ಮತ್ತೆ.
ಏನಿದೆ ಇವತ್ತು ವಿಶೇಷ?
ಬಹಳ ವಿಶೇಷ, ಸ್ಪೆಷಲ್ ಅದ.
ಹಾ, ಅದೇ ಏನು ವಿಶೇಷ?
ನಾವು ಅದೇ ಅಲ್ಲ, ಇಷ್ಟೇ ಇದೆಲ್ಲ ಕಾರಣ ಕಾರಣೀಭೂತರಂದ್ರೆ ನೀವೇ ನೀವೇ ಹೇಳಿ, ಸ್ವಲ್ಪ ಜೋರಾಗಿ ನೀವೇ ಹೇಳ್ರಿ.
ಹಾ, ಮಾತಾಡ್ರಿ ಮಾತಾಡ್ರಿ ನೀವು. ಹಾ.
ಆನಂದಿಬಾಯಿ ಬಾಲಿಕಾ ಪ್ರೌಢಶಾಲೆ ರಾಯಬಾಗ್.
ಹಾ, ಆನಂದಿಬಾಯಿ ಬಾಲಿಕರ ಪ್ರೌಢಶಾಲೆ ರಾಯಬಾಗದ ಎಲ್ಲ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು, 1994ನೇ ಇಸ್ವಿ ಒಳಗ 10ನೇ ಕ್ಲಾಸ್ ಪಾಸ್ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳು ಅರಿಹಂತ ಹೋಟೆಲ್ ಅಲ್ಲಿ ರಾಯಬಾಗದಲ್ಲಿ ತಮ್ಮ ಎಲ್ಲ ಶಿಕ್ಷಕರಿಗೆ ಹೂವಿನ ಒಂದು ಅರ್ಪಣೆಯ ಮೂಲಕ ಸ್ವಾಗತ ಕೋರ್ಲಿಕ್ಕೆ ಇಲ್ಲಿ ನಿಂತಿದ್ದಾರೆ. ಬಹಳ ಸೊಗಸಾಗಿ ಕಾಣಿಸ್ತಾ ಇದೆ. ಸೊ ನೀವೆಲ್ಲ ಬಹಳ ಪುಣ್ಯವಂತರು. ಸೊ ಈ ಭಾಗ್ಯವನ್ನ ಕೂಡಿ ಬರ್ಲಿಕ್ಕೆ ಯಾರ್ಯಾರು ಪ್ರಯತ್ನ ಮಾಡ್ಯಾರಲ್ಲ ಎಲ್ಲ ಸಿಸ್ಟರ್ಸ್, ಅವರಿಗೆ ಕೂಡ ನಮ್ಮ ಕಡೆಯಿಂದ ಒಂದು ಧನ್ಯವಾದ. ಸೊ ಅವ್ರದ್ದು ಎಫರ್ಟ್ಸ್ ಬಹಳ ಇದೆ ಇದರಲ್ಲಿ. 30 ಜನರಿಗೆ ಒಟ್ಟಿಗೆ ಕೂರಿಸೋದು ಅಂತಂದ್ರೆ ಅಷ್ಟು ಸರಳ ಇಲ್ಲ. ಎಲ್ಲರೂ ಒಂದೊಂದು ದಿಕ್ಕಿಗೆ ಹೋಗ್ಯಾರ ಈಗ. ಸೊ ಎಲ್ಲರೂ ಇಲ್ಲಿ ಕೊಡಬೇಕಂತಂದ್ರೆ ಬಹಳ ಕಷ್ಟ ಇದೆ. ಸೊ ಅವ್ರಿಗೆ ವಿಶೇಷವಾದ ಧನ್ಯವಾದ ನಾವು ಹೇಳಬೇಕು.
ಅರಿಹಂತ ರೆಸ್ಟೋ ಅಂತೂ ಭಾಳ ಚೆನ್ನಾಗಿತ್ತು. ಅಲ್ಲಿ ಎಷ್ಟು ಚೆನ್ನಾಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ರಂತಂದ್ರೆ, ಎಲ್ಲ ಚೇರ್ಸು, ಆಮೇಲೆ ಗುರು ಮಾತೆಯರಿಗೆ ಎಲ್ಲ ಕುತ್ಕೊಳ್ಳೋಕೆಲ್ಲ ಎಷ್ಟು ಅದು, ಎಲ್ಲರೂ ನಮ್ಮ ಸಖಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಇವೆಲ್ಲ ಸನ್ಮಾನ ಮಾಡ್ಲಿಕ್ಕೆ ತೊಗೊಂಬಂದಿದ್ದು. ಆಮೇಲೆ ಅಲ್ಲಿ ಹೋಟೆಲಲ್ಲಿ ಡೆಕೋರೇಷನ್.
ನಾ ಎಲ್ಲ ಹೇಳ್ಕೊಡ್ತೇನೆ.
ನಾವಂತೂ ಎಷ್ಟು ಗಡಿಬಿಡಿ ಮಾಡ್ತಾ ಇದ್ವಿ ಅಂದ್ರೆ, ಯಾವಾಗ ಅಲ್ಲಿ ಹೋಗಿ ಗುರುವಂದನೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ, ಯಾವಾಗೆಲ್ಲ ನೋಡ್ತೀವಿ, ಅಷ್ಟು ನಮಗೆ ಅಲ್ಲಿ ಕ್ಯೂರಿಯಾಸಿಟಿ ಇತ್ತು. ಆ ರೀತಿ ನನ್ನ ಎಲ್ಲ ಗೆಳತಿಗಳ ಭಾಳ ಮೆಹನತ್ ಮಾಡಿ ಅಷ್ಟೆಲ್ಲ ಮಾಡೋದಂದ್ರೆ ಸಾಧ್ಯನೇ ಇಲ್ಲ. ಭಾಳ ಮೆಹನತ್ ಮಾಡಿದಾರೆ ಅವರು. ಅವ್ರಿಗೆ ಭಾಳ ಅಂದ್ರೆ ಭಾಳ ನಮ್ಮ ಕಡೆಯಿಂದ ಧನ್ಯವಾದ ನೋಡಿ.
ಪರತತ್ವ. ನಮ್ಮೆಲ್ಲರನ್ನ ಬರಮಾಡಿಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಎಲ್ಲರ ಕಡೆಯಿಂದ ಸಿಕ್ಕದ, ಅದು ಒಂದು ನನ್ನ ಭಾಗ್ಯ ಅಂತ ಹೇಳ್ತೀನಿ. ಆನಂದಿಬಾಯಿ ಪ್ರೌಢಶಾಲೆ, ಬಾಲಕಿಯರ ಪ್ರೌಢಶಾಲೆ, ರಾಯಬಾಗ್, 1993-94ನೇ ಸಾಲಿನ ವಿದ್ಯಾರ್ಥಿಗಳ ಕಡೆಯಿಂದ ಗುರು ವಂದನಾ ಕಾರ್ಯಕ್ರಮ. ಈ ಒಂದು ಗುರು ವಂದನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಕರೆಗೆ ಹೋಗೊಟ್ಟು, ತಮ್ಮ ಅನೇಕ ಕೆಲಸಗಳ ಮಧ್ಯೆಯೂ ಆ ಕೆಲಸಗಳಿಗೆ ವಿರಾಮವನ್ನ ಕೊಟ್ಟು, ನಮ್ಮ ಕರೆಗೆ ಹೋಗೊಟ್ಟು ನಮ್ಮೆಲ್ಲರ ಎಲ್ಲ ಗುರು ವೃಂದವು ಇವತ್ತು ಈ ವೇದಿಕೆಗೆ ಆಗಮನವಾಗ್ಯದ. ನನ್ನೆಲ್ಲ ಗುರು ವೃಂದಕ್ಕೆ ತುಂಬು ಹೃದಯದ ನಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ತಾವುಗಳು ಕೂಡ, ಯಾಕಂದ್ರೆ ನನಗನ್ನಿಸ್ತದ 31 ವರ್ಷ, ಒಂದಲ್ಲ ಎರಡಲ್ಲ, 31 ವರ್ಷ. ಬಹುತೇಕ ನನಗೆ ಬೆಳಗಿಂದ ಅನ್ಸ್ತಾ ಇದೆ, ಮುಖ ನೋಡಿ ಅಷ್ಟ ಪರಿಚಯ ಆಗ್ತಾ ಇದೆ, ಆದ್ರೆ ನಮ್ಮ ಶರೀರವನ್ನ ನೋಡಿದಾಗ ನಾವು ಯಾರು ಅಂತ ಗೊತ್ತಾಗ್ತಾ ಇಲ್ಲ ಒಂದ್ ಕಡೆ. ಆದ್ರೆ ನಮ್ಮೆಲ್ಲರನ್ನ ಭೇಟಿ ಆಗುವಂತಹ ಒಂದು ಅವಕಾಶ ಯಾರ್ದೋ ಕಾರಣಗಳಿಂದ ಎಲ್ಲೋ ಕೂಡಿ ಗುಬ್ಬಚ್ಚಿ ಗೂಡುಗಳಾಗಿ ನಾವಿವತ್ತು ಮತ್ತೆ ಒಂದು ಸೇರಿದ್ದೀವಿ. 31 ವರ್ಷ ಆದ್ಮೇಲೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಗುರುಗಳಿಗೆ ನಮನವನ್ನ ಸಲ್ಲಿಸುವುದಂದರೆ ಅದು ಕೊನೆಯಿಲ್ಲದ ಒಂದು ನಮನ ಅಂತ ಹೇಳ್ಬೋದು. ತಂದೆ ತಾಯಿಗಳು ಜನ್ಮ ಕೊಟ್ರೆ, ಗುರುಗಳು ನಮಗೆ ಸಂಸ್ಕಾರ ಸಂಸ್ಕೃತಿಯನ್ನ ಕೊಟ್ಟು ನಮ್ಮ ಬದುಕಿನ ಮೆಟ್ಟಿಲುಗಳನ್ನ ಏರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಬದುಕು ಸುಖ ದುಃಖಗಳ ಒಂದು ಸಾಗರದಲ್ಲಿ ನಾವು ಹೇಗೆ ತೇಲಬೇಕು, ಆ ಸಾಗರವನ್ನ ನಾವು ತೇಲಿದಾಗ ಜಯವನ್ನ ಯಾವ ರೀತಿಯಾಗಿ ಕಾಣಬೇಕು ಅನ್ನುವಂತಹ ವಿಚಾರವನ್ನ ನಮಗೆ ಮೇಲ್ಪಂಕ್ತಿಗಳನ್ನಾಗಿ ಹಾಕಿಕೊಟ್ಟಂತಹ ನಮ್ಮೆಲ್ಲ ಗುರುವೃಂದಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಋಣಿಯಾಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ವರ್ಷಗಳು ಅವರು ಕಳೆದಂತಹ ದಿನ ಅವರನ್ನ ಇವತ್ತು ನೋಡಿದಾಗ ಈಗಲೂ ಕೂಡ ಅದೇ ರೀತಿಯಾಗಿ ಕಾಣಿಸುವಂತಹ ಒಂದು ಪ್ರತಿರೂಪ ಕಾಣ್ತಾ ಇದೆ. ಅವರುಗಳಿಗೆ ನಮ್ಮ ಎಲ್ಲ ವಿದ್ಯಾರ್ಥಿ ಕಡೆಯಿಂದ ಒಂದು ಸನ್ಮಾನ. ಅವರಿಗೆ ಸನ್ಮಾನವನ್ನ ಮಾಡಲಿಕ್ಕೆ ಸಂಗೀತಾ ಬಸಗುಂಡೆ ಮತ್ತು ಭಾರತಿ ಮುರ್ನಾಳ್ ಅವರು ಬಂದು ಅವರನ್ನ ಸತ್ಕರಿಸಬೇಕು, ಅವರನ್ನ ಗೌರವಿಸಬೇಕು. ಗೌರವವನ್ನ ಸಲ್ಲಿಸುವಾಗ ತಾವೆಲ್ಲರೂ ಚಪ್ಪಾಳೆಯ ಮೂಲಕ ಆ ಒಂದು ಸತ್ಕಾರಕ್ಕೆ ಶೋಭೆಯನ್ನ ತರಬೇಕು ಅಂತ ಕೇಳ್ಕೊಳ್ತೀನಿ. ಪರವಾಗಿ ಒಂದು ತುಂಬು ಹೃದಯದ ಸತ್ಕಾರ ಸಮರ್ಪಣೆ.
ಇಬ್ರು ಕೂಡ್ಸ್ಕೊಂಡು ಬರ್ತೀವಿ.
ಈ ಕಡೆ ಮುಂದೆ ನೋಡ್ರಿ ಮೇಡಮ್.
ಮತ್ತ ಹಳೆ ನನ್ನ ಹಾಡನ್ನ ನಾನು ನೆನಪು ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲಾ ಟೀಚರ್ ನಾ ಬನ್ನಿ ಅಂದ್ರ ಇದ ಹಾಡು ಹಾಕ್ಬಿಡ್ತಾರ.
ಚಪ್ಪಾಳೆ ತಟ್ಟಿ. ತಟ್ಟಬೇಕು. ಕಾರ್ಯಕ್ರಮ ಏನ್ ನಡ್ದದ ಅಂತ ಗಮನ ಕೊಡಿ. ಇಬ್ರು ಈಗ
ಎಲ್ಲ ಕೊಟ್ಟು ತೆಗೀರಿ.
I ಹೋಗ್ಲಿ. ಪ್ರೀತಿಯ ಗೆಳತಿ ಡಾಕ್ಟರ್ ಸ್ವಾತಿ ಕುಂಬಾರ್ ಇವರು ತಾವು ಕಾರ್ಯನಿರ್ವಹಿಸುತ್ತಿರುವ ಕಂಪನಿ ಕಡೆಯಿಂದ ನಮ್ಮೆಲ್ಲರಿಗೆ ಒಂದು ಪುಟ್ಟ ಕಾಣಿಕೆಯನ್ನ ಆಯೋಜಿಸಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ನುಡಿಗಳನ್ನ, ಜೊತೆಗೆ ಅವಳ ಅನಿಸಿಕೆಯನ್ನ ಇವತ್ತು ಅವಳು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾಳೆ.
ಆದಂತ ನನ್ನ ಎಲ್ಲ ಪೂಜ್ಯ ಗುರುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಅದೇ ರೀತಿ ನನ್ನ ಆತ್ಮೀಯ ಗೆಳತಿಯರಿಗೂ ಕೂಡ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ಸ್ವಾತಿ ಕುಂಬಾರ್. ನನ್ನ ಹೆಸರು ಸ್ಕೂಲಲ್ಲಿ ಸತ್ಯವಾಯ್ತು, ಆಮೇಲೆ ಸ್ವಾತಿ ಕುಂಬಾರ್ ಆಯ್ತು. ನನ್ ಕೊಟ್ಟದೂರು ಸಾಂಗ್ಲಿ, ಆದ್ರೆ ಬೆಂಗಳೂರಲ್ಲಿ ಸೆಟಲ್ ಆಗಿದ್ದೀವಿ. ಲ್ಯಾಬ್ಸ್ ಪ್ರೈವೇಟ್ ಲಿಮಿಟೆಡ್ ನಲ್ಲಿ ಮೆಡಿಕಲ್ ಅಡ್ವೈಸರ್ ಆಗಿ ಮತ್ತು ಸೀನಿಯರ್ ಆಯುರ್ವೇದ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ಒಂದು ನಮ್ಮ ಕಂಪನಿ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಇದು ಚಿಕ್ಕ ಕಾಣಿಕೆ.
ತುಂಬಾ ಧನ್ಯವಾದ ನಿಂಗೆ.
ಇವತ್ತಿನ ಗುರುವಂದನ ಕಾರ್ಯಕ್ರಮವು ನಮ್ಮ ಎಲ್ಲರಿಗೂ ಒಂದು ಮರೆಯಲಾರದಂತ ಒಂದು ಮರೆಯಲಾರದ ದಿನ, ಸಂತೋಷದ ಕ್ಷಣವಾಗಿದೆ.
ಕ್ಷಣ.
ನಾವೆಲ್ಲರೂ 30 ವರ್ಷ ಆದ್ಮೇಲೆ ಗುರುಗಳನ್ನು ಭೇಟಿ ಆಗ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರ ಒಂದು ಒಣಗಿದಂತ ಹಳೆಯ ನೆನಪುಗಳು ಇವತ್ತೆಲ್ಲ ಹಚ್ಚ ಹಸಿರಾಗಿವೆ.
ಜೊತೆಗೆ 3 ವರ್ಷ ಸತತವಾಗಿ ಕಳೆದಂತಹ ಗುರುವೃಂದದ ಜೊತೆಗೆ ಕಳೆದಂತಹ ಅನುಭವವನ್ನ ಹಂಚಿಕೊಳ್ಳಬಹುದು.
ನನ್ನ ಹೆಸರು ಮೀನಾಕ್ಷಿ ಕೆ ಕಾಂಬಳೆ. ನಾನು ಆನಂದಿಬಾಯಿ ಸ್ಕೂಲ್ ಬಾಲಿಕೆಯರ ಪ್ರೌಢಶಾಲೆಯಲ್ಲಿ 3 ವರ್ಷ ಸತತವಾಗಿ ಓದಿದ್ದೇನೆ. ನಾವು ಒಂದು ಸಬ್ಜೆಕ್ಟ್ ಇದ್ರೆ ಮತ್ತೊಂದು ಸಬ್ಜೆಕ್ಟ್ ಬರೆದೇ ಬರ್ತಿದ್ದೆವು. ಪಾಟೀಲ್ ಮೇಡಮ್ ಅವ್ರು ನನ್ನ ಪೀರಿಯಡ್ ಯಾಕೆ ಆದ್ರೆ ಮತ್ತೆ ಪಟ್ಟಂತ ಮುಚ್ಚಿಟ್ಟು ಮತ್ತೊಂದು ಸಬ್ಜೆಕ್ಟ್ ಶುರು ಮಾಡ್ತಿದ್ವಿ ಮೇಡಮ್ ಅವ್ರು ಬಿಡದಲ್ಲಿ. ಆದ್ರೆ ನಾವು ಭಾಳ ಹೆದರ್ತಿದ್ವಿ. ಅಟ್ಟೆ ನಾವು ಏನ್ ಮಾಡ್ತಿದ್ವಿ ಅಂದ್ರೆ ಓದ್ತಿದ್ವಿ. ಎಲ್ಲಾ ವಿಷಯ ನಮ್ಗೆ ಭಾಳ ಇಷ್ಟ ಆಗಿದ್ದು. ಬೋರ್ಡ್ ಮೇಲೆ ಬರೀ ಅಂತ ಡೈರಿಂಗ್ ಸಕಟ ಅವರ ತುಂಬಿದ್ರು. ಮತ್ತೆ ಕುಳ್ಳೆ ಮೇಡಮ್ ಅಂತೂ ನಮಗ ಪಾರ್ಟ್ ಟು ಪಾರ್ಟ್ ಲೈನ್ ಪ್ರಶ್ನೆ. ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ. ಏನಾದ್ರು ತಪ್ಪು ಸರಿಯಾದ್ರೆ.
ಭಾಳ ಚೆನ್ನಾಗಿ ಮಾತಾಡ್ದೆ ಮಾ. ಮಸ್ತ್ ಇವತ್ತು ಕೇಳಿದೆ ನೋಡಿ ನಾನು ಎಷ್ಟು ವರ್ಷದ ನಂತರ.
ಭಾಳ ವರ್ಷದ ನಂತರ ಎಲ್ಲಾರ್ನು ನೋಡತ್ತೀನಿ, ಎಲ್ಲ ಮೇಡಮ್ನು ನೋಡತ್ತೀನಿ, ನಿಮಗೂ ನೋಡತ್ತೀನಿ. ಅಂದ್ರೆ ನಂಗೆ ಬಂದಾಗಿಂದ ಎಷ್ಟು ಖುಷಿ ಆಗತ್ತಂದ್ರೆ ಮಾತಾಡ್ ಮಾತಾಡ್ ಬಾಯಿ ಏನ್ ಮಾತಾಡೋದು ಗೊತ್ತಾಗೋದು. ಆಕ್ಚುಲಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಜೀವನ ನಾವು ಕಲ್ತೇವಂದ್ರ ಅದು ಪಾಟೀಲ್ ಮೇಡಮ್ನಿಂದ. ನಂಗೆ ಇನ್ನೂ ನೆನಪಾಗ್ತದೆ, ನಾ ಕ್ಲಾಸ್ನಾಗ ಒಂದ್ಸಲ ನಗಾಕತ್ತೀನಿ, ಮೇಡಮ್ ಹೆಣ್ಮಕ್ಳು ಭಾಳ ನಗ್ಬಾರ್ದು ನಂಗೆ.
ವಿದ್ಯೆ ಏನಿದೆ ಅಲ್ಲ, ಬಹಳಷ್ಟು ಖುಷಿ ಮತ್ತು ಸುಖ ಮತ್ತು ಸಂತೃಪ್ತಿ. ಬೇರೆ ಯಾವ ಪ್ರೊಫೆಷನ್ದಲ್ಲಿ ಈ ಒಂದು ಸುಖ ಸಿಗಂಗಿಲ್ಲ. ಏಕೆಂದ್ರೆ ವಿದ್ಯಾರ್ಥಿಗಳು ಈ ಗುರುಗಳಿಂದಲೇ ಶಿಸ್ತು, ಸ್ವಚ್ಛ, ಪ್ರಾಮಾಣಿಕತೆ ಎಲ್ಲವನ್ನು ಕಲಿಯುತ್ತಾರೆ.
ಇಲ್ಲೆಲ್ಲ ಮುಂದೆ ಮಾಡಿದಾಗ ವಿಡಿಯೋ ಮೈಕ್ರೋ ವಿಡಿಯೋ ಒಳಗಾಗಿತ್ತು. ಅದಕ್ಕೆ ವಿಡಿಯೋ ಮಾಡಬೇಕಾದ್ರೆ ಅದ್ರ ಮ್ಯೂಸಿಕ್ ಬಂದದ, ನಡು ಅವಳು ಮಾತಾಡಿದ ಗೊತ್ತಾಗಿಲ್ಲ, ಕ್ಷಮೆ ಇರಲಿ.
ಅಂಬಿಕಾ ಧುಮಾಳೆಯಿಂದ ಅನಿಸಿಕೆ.
ನನಗಂತೂ ಏನು ಮಾತಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲಿಂದ ಶುರು ಮಾಡ್ಲಿ, ಎಲ್ಲಿಂದ ಮುಕ್ತಾಯ ಮಾಡ್ಲಿ? ಯಾಕಂದ್ರೆ ಮೊದಲ ಯೂಟ್ಯೂಬರ್ ಒಂದಾಗಿದ್ದೀನಿ. ನೀವು ಸಾಕ್ ಸಾಕ್ ಮುಗಿಸಯ್ಯ, ಮುಗ್ಸ ಹೋಗೈತಿ ಅನ್ನೋ ಒಂದ್ ಪರಿಸ್ಥಿತಿ ಆಗ್ತದೆ. ಮಾತಾಡಕ್ ಆಗ್ತಿರ್ಲಿಲ್ಲ, ಅಷ್ಟು ನಡುಗ್ತಿದ್ದೆ ನಾನು.
ಎಲ್ಲಾರು ಬಡಿಸ್ಕೊಂಡವ.
ನಂದು ಒಂದೇ ಒಂದಿತ್ತು ಮನ್ಸ, ನಾ ಮೇಡಮ್ಗ ಕೈ ಹಿಡಿಬೇಕು, ಒಂದ್ಸರಿ ಹಗ್ ಮಾಡ್ಬೇಕು ಅಂತ ಹೇಳಿ. ಇವತ್ತು ಅಲ್ಲ, ಇವತ್ತು ಮೇಡಮ್ ನಾನು ಭೇಟಿ ಆದ್ಮೇಲೆ ಮಾಡಿದಾರಲ್ಲಿ. ಮ್ಯಾಮ್, ಈಗ ನಾನು ಹೆದರಲ್ಲ ನಿಮಗ. ಇಲ್ಲ ನನಗ, ಯಾಕಂದ್ರೆ ಈ ನನ್ ಕೈ ಸ್ಪರ್ಶ ಮಾಡ್ಬೇಕು ಮೇಡಮ್, ಅವತ್ತ ಐಡಿಯಾ ಇತ್ರಿ ನನಗ.
ನನ್ನ ಪರವಾಗಿ, ನನ್ನ ಪರವಾಗಿ ಎಲ್ಲರಿಗೂ ಧನ್ಯವಾದ.
ಮತ್ತೆ ನಿಮಗೆ ನಾನು ಧನ್ಯವಾದ ಮೊದಲು ಹೇಳ್ತೀನಿ. ನೀವು ಇಲ್ಲಿವರೆಗೂ ನಾನು ಕರ್ಕೊಂಡ್ಬಂದು ಗೆಳತಿಗಳಿಗೆ, ಆಮೇಲೆ ನನ್ನ ಗೆಳತಿಗಳಿಗೆ ಭೇಟಿಯಾಗ ಅವಕಾಶ ಕೊಟ್ರಿ.
ಕೆಲಸವನ್ನ ನಾ ಕಂಟಿನ್ಯೂ ಮಾಡಿದ್ನಿ. ಎಲ್ಲಾರು ಚಲೋ ಚಲೋ ಇದ್ದವ್ರಿಗೆ ಸಹಾಯ ಮಾಡಕ್ ಬರ್ತಾರ, ಆದ್ರ ಅಂಗವಿಕಲರಿಗೆ ಸಹಾಯ ಮಾಡಕ ಒಂದು ಅವಕಾಶವನ್ನು ದೇವ್ರು ನನ್ಗೆ ಒದಗಿಸಿಕೊಟ್ಟಾನ. ಆ ಕಾರ್ಯವನ್ನ ನಾ ಮಾಡ್ತೀನಿ.
ಪೇಮೆಂಟ್ ಕಡಿಮೆ ಇರ್ಬೋದಾದ್ರ ಕೆಲಸ ಮಾಡೋದು ಹೆಚ್ಚಿಂದ ಐತಿ ಅಂತ ತಿಳ್ಕೊಂಡ ಎಲ್ಲ ಗುರುವಿನ ಆಶೀರ್ವಾದ ತಿಳ್ಕೊಂಡ.
ಮಸ್ತ್ ಮಸ್ತ್ ಮಾತಾಡಿದೆ ನೋಡಿ.
ಮತ್ತೆ 30 ವರ್ಷಗಳ ನಂತರ ಪುನರ್ಮಿಲನ ಆಯ್ತು, ಭಾವನೆಗಳ ಒಂದು ಅರಳುವಿಕೆ ಆಯ್ತು. ಅಂದ್ರೆ ಈಗ ನಾವೆಲ್ಲ ನಮ್ಮ ಬಾಡಿಲಿ ನಾವು ಫಿಸಿಕಲಿ ನಾವು ಏರಿಯಾಗೆ ಗೊತ್ತಿಲ್ಲ, ಆದ್ರೆ ಮುಖದ ಮೇಲೆ ನೀವೆಲ್ಲ ವಿದ್ಯಾರ್ಥಿಗಳೇನೆ ನನ್ ಕಾಣ್ತಾರೆ. ಅದೇ ರೂಪ, ಅದೇ ಭಾವನೆಗಳು. ಅದಕ್ಕೆ ನೀವನ್ನೆಲ್ಲ ನಾವು ನೀವೆಲ್ಲ ಕೇಳಿದ್ರಿ, ನಾ ಯಾರು ನಾ ಯಾರು, ನಿಮ್ಮ ಹೆಸರು ನಿಮ್ಮ ಅಡ್ರೆಸ್ ಹೇಳಕ್ ಬರಂಗಿಲ್ಲ, ಆದ್ರೆ ನಿಮ್ಮ ಮುಖಗಳು ಮಾತ್ರ ನನಗ ಅವ ಮುದ್ದು ಮುಖಗಳು ನಮ್ಮ ಮುಂದೆ ಬರ್ತಾವ. ಅದನ್ನ ಮ್ಯಾಗ ನಾನು ಗುರ್ತ ಹಿಡ್ತೀನಿ ಅಂತ ಹೇಳಿ. ಅಂದ್ರೆ ಆ ಒಂದು ನೀವು ಅಂತ ಒಂದು ಭಾವನೆಯನ್ನ ಹೊತ್ಕೋತೀರಿ, ಅಷ್ಟೊಂದು ಖುಷಿಯಿಂದ ಅದೇ. ನೀವು ಅಂದ್ರಿ ಆ ತವ್ರ ಮನೆಗೆ ಬಂದಂಗ ಐತಂದ್ರಿ, ಅಲ್ಲೆಲ್ಲ ಓಡಾಡಿದ್ರಿ, ಅಲ್ಲೆಲ್ಲ ಏನ್ ಮಾಡಿದ್ರಿ, ನಾವ್ ಇಲ್ಲಿ ಕಲ್ಲು ಹಾರಿಸಿದ್ವಿ, ನಾವ್ ಇಲ್ಲಿ ಇದು ಮಾಡೀವಿ, ನಮ್ಮ ಟೀಚರ್ ಕೊಟ್ಟಿದ್ರು, ಆ ಗಿಡ ಹತ್ರಿ ಎಲ್ಲ ಅಂದ್ರಿ. ನಿಮ್ಮೆಲ್ಲ ಭಾವನೆ ಅರಳಿಕ್ಕೆ ಒಂದು ಅವಕಾಶ ಐತಿ. ಇಂಥ ಒಂದು ಅವಕಾಶವನ್ನು ನೀವು ನಮಗ ಮಾಡಿಕೊಟ್ರಿ. ಇದರಿಂದ ನೀವೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡು ಇಂಥ ಒಂದು ಕಾರ್ಯಕ್ರಮ ಮಾಡ್ಕೊಟ್ರಿ. ಇದಕ್ಕೆ ನಾವು ಬಹಳಷ್ಟು ಧನ್ಯವಾದ ಎಲ್ಲ ಶಿಕ್ಷಕರೆಲ್ಲ ನಾವು ಚಿರೋಣಿ.
Thank you ma'am, ಎಷ್ಟು ಚಲೋ ಮಾತಾಡಿದ್ರು.
ನೀಲವ ಎಲ್ಲಿದ್ದಾಳೆ?
ಅವು ಅನುವು ಮಾಡಿಕೊಟ್ಟಿದ್ರು. ಮತ್ತು ನಾವು ಅವ್ರು ಏನು ಹೇಳ್ತಿದ್ರಲ್ಲ ಅದನ್ನು ತಿಳ್ಕೊಂಡು ಮುಂದೆ ಈಗಾದರೂ ಸಹಿತ ಮೇಡಮ್ಗಳು ಏನು ಹೇಳ್ತಿದ್ರಲ್ಲ ಅದನ್ನು ನೆನಪು ಮಾಡಿಕೊಂಡು ಸಹಿತ ನಾವು ಮುಂದುವರಿತೇವೆ. ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೆ ಮೇಡಮ್ ಅವ್ರು ಏನು ಹೇಳಿದ್ರಲ್ಲ ಅದೆಲ್ಲ ನೆನಪಿಗೆ ಬರ್ತಾವೆ. ಅವರು ಒಂದು ಒಳ್ಳೆಯ ಮಾಹಿತಿಯನ್ನು ನೀಡಿ ನಮಗೆ ಮುಂದೆ ಬರಲು ಅನುವು ಮಾಡಿಕೊಂಡಂಥ ಎಲ್ಲ ಪೂಜ್ಯ ಗುರು ಮಾತೆಯರಿಗೆ ತುಂಬ ಹೃದಯದ ಸ್ವಾಗತ.
Thank you.
ಹೊರಟೆವು ನಾವು ಕಾಲೇಜಿಗೆ, ರಂಗು ರಂಗಿನ ಬದುಕು ಬೇಕು ನಮಗೆ, ರಂಗು ರಂಗಿನ ಬದುಕು ಬೇಕು ನಮಗೆ, ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಹೊರಟೆವು ನಾವು
ಕಾಲೇಜಿಗೆ. ನಿಮ್ಮ ಸಲುವಾಗಿ ಎಲ್ಲ ವಿಡಿಯೋಗಳು ರೆಡಿನೇ ಮಾಡ್ತಾ ಇದ್ದೀವಿ. ಇನ್ನೂ ಭಾಳಷ್ಟು ವಿಡಿಯೋಗಳು ಅದಾವ. ಈ ವಿಡಿಯೋನು ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದೆ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.